ಉದ್ಯೋಗಿಗಳು, ಪಿಂಚಣಿದಾರರಿಗೆ ಒಂದು ಶುಭ ಸುದ್ದಿ. ಇನ್ನು ಮುಂದೆ ಪಿಎಫ್ ಖಾತೆಯಲ್ಲಿರುವಂತಹ ಉದ್ಯೋಗಿ ಮತ್ತು ಉದ್ಯೋಗದಾತರ ಪಾಲು ಸೇರಿದಂತೆ ಅರ್ಹ ಬ್ಯಾಲೆನ್ಸ್ನ ಶೇಕಡಾ ನೂರರಷ್ಟನ್ನ ಹಿಂಪಡೆಯಬಹುದಾಗಿದೆ. ಈ ಕುರಿತು ನವದೆಹಲಿಯಲ್ಲಿ ನಡೆದಂತಹ ಉದ್ಯೋಗಿಗಳ ಭವಿಷ್ಯಗಳ ನಿಧಿ ಸಂಸ್ಥೆ ಕೇಂದ್ರ ಟ್ರಸ್ಟ್ಗಳ ಮಂಡಳಿಯ ಮೂವತ್ತೆಂಟನೆಯ ಸಭೆಯಲ್ಲಿ ನಿರ್ಣಯವನ್ನ ಕೈಗೊಳ್ಳಲಾಗಿದೆ. ತನ್ನ ಸದಸ್ಯರಿಗೆ ಸುಲಭ ಜೀವನ ನಡೆಸೋಕೆ ಅನುಕೂಲವಾಗುವಂತೆ ನಿರ್ಣಯವನ್ನ ಕೈಗೊಳ್ಳಲಾಗಿದೆ. ಕೇಂದ್ರ ಕಾರ್ಮಿಕ ಮತ್ತು ಉದ್ಯೋಗ ಸಚಿವೆ ಮನ್ಸುಖ್ ಮಾಂಡವಿಯ ಅಧ್ಯಕ್ಷತೆಯಲ್ಲಿ ನಡೆದಂತಹ ಅಧ್ಯಕ್ಷ ಅಂದ್ರೆ ಸಭೆಯಲ್ಲಿ ಕೇಂದ್ರ ಕಾರ್ಮಿಕ ಮತ್ತು ಉದ್ಯೋಗ ರಾಜ್ಯ ಸಚಿವೆ Shobha Karandlaje, ಕಾರ್ಮಿಕ ಮತ್ತು ಉದ್ಯೋಗ ಸಚಿವಾಲಯದ ಕಾರ್ಯದರ್ಶಿ ವಂದನಾ ಗುರ್ನಾನಿ ಮತ್ತು ಕೇಂದ್ರ ಭವಿಷ್ಯ ನಿಧಿ ಆಯುಕ್ತ ರಮೇಶ್ ಕೃಷ್ಣಮೂರ್ತಿ ಅವರು ಭಾಗವಹಿಸಿದ್ರು. ಇನ್ನು ನಿರುದ್ಯೋಗ ಅಥವಾ ನಿವೃತ್ತಿಯ ಬಳಿಕ ಮಾತ್ರ ಪಿಎಫ್ ಖಾತೆಯಿಂದ ಸಂಪೂರ್ಣ ಹಣ ಹಿಂಪಡೆಯುವ ಅವಕಾಶವಿತ್ತು. ಅಲ್ಲದೆ ಒಬ್ಬ ಸದಸ್ಯ ನಿರುದ್ಯೋಗಿಯಾದ್ರೆ ಒಂದು ತಿಂಗಳ ನಂತರ ಪಿಎಫ್ ಖಾತೆಯ ಬಾಕಿಯ ಶೇಕಡ ಎಪ್ಪತ್ತೈದು ಮತ್ತು ಎರಡು ತಿಂಗಳ ಅನಂತರ ಉಳಿದಂತಹ ಶೇಕಡ ಇಪ್ಪತ್ತೈದನ್ನ ಮರಳಿ ಪಡೆಯಬಹುದಾಗಿತ್ತು. ಇದರೊಂದಿಗೆ ನಿವೃತ್ತಿಯ ನಂತರ ಯಾವುದೇ ಮಿತಿ ಇಲ್ಲದೆ ಪೂರ್ಣ ಬಾಕಿಯನ್ನ ಹಿಂಪಡೆಯಲು ಅವಕಾಶವಿತ್ತು. ಜೀವನದ ಅಗತ್ಯ ಅವಶ್ಯಕತೆಗಳು ಅಂತ ಪರಿಗಣಿಸಲಾಗಿರುವಂತಹ ಅನಾರೋಗ್ಯ, ಶಿಕ್ಷಣ, ಮದುವೆ, ವಸತಿ ಮತ್ತು ವಿಶೇಷ ಸಂದರ್ಭಗಳನ್ನ ಒಂದೇ ಸುವ್ಯವಸ್ಥಿತ ನಿಯಮವಾಗಿ ವಿಲೀನಗೊಳಿಸೋಕೆ ಇಪಿಎಫ್ ಯೋಜನೆಯ ಭಾಗಶಃ ಹಿಂಪಡೆಯುವಿಕೆಯನ್ನ ನಿಬಂಧ ನಿಬಂಧನೆಗಳನ್ನ ಈಗ ಸರಳಗೊಳಿಸೋಕೆ ನಿರ್ಧರಿಸಿದೆ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.